ಬಿಜೆಪಿ ಯುವ ಮೋರ್ಚಾದಿಂದ ರಕ್ತದಾನ ಶಿಬಿರ. ವಿಜಯಪುರ ಜಿಲ್ಲೆಯ kolhar ತಾಲೂಕಿನ ಬಳುತಿ ಗ್ರಾಮದಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಚಿವ SKBellubbi ಶಿಬಿರವನ್ನು ಉದ್ಘಾಟಿಸಿದರು. kolhar ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಶ್ರೀಮತಿ ಡಾಕ್ಟರ್ ಲಕ್ಷ್ಮೀ ತೆಲ್ಲೂರ್, ಆಯುಷ್ ವೈದ್ಯಾಧಿಕಾರಿ doctor S N Patil, B J P ಯುವ ಮುಖಂಡ ಜಗದೀಶ್ ಸುನಗದ್ ಸಹಿತ ಅನೇಕರು ಉಪಸ್ಥಿತರಿದ್ದರು. ಒಟ್ಟು ನಲವತ್ತೊಂದು ಯೂನಿಟ್ ರಕ್ತವನ್ನು ಈ ಸಂದರ್ಭದಲ್ಲಿ ಸಂಗ್ರಹಿಸಿ ಜಿಲ್ಲಾಸ್ಪತ್ರೆಗೆ ಕಳುಹಿಸಲಾಯಿತು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಬಿಟ್ಟೆ ಅಂದ್ರೆ ಮರು ಸಂಜೆ ಕೂಡ್ತಿದ್ದೇವೆ ನಾವು, ಗೊತ್ತಿರಲಿ ನಿಮಗೆಲ್ಲ. ಇವತ್ತು ಆ ಚಲೋ ಒಂದು ಪ್ರೈವೇಟ್ ಗಾಡಿ ತಗೊಂಡವ್ರು ಬಸ್ನ ಆರು ತಾ ಏಳು ತಾಸಿಗೆ ಹೋಗ್ಲಾಕತ್ತೇವ. ನಾನು ಮೊನ್ನೆ ಸ್ಲೀಪರ್ ಬಸ್ಸಿಗೆ ಹೋಗಿದ್ದೆ ಇಲ್ಲಿ ಆಲ್ಮಟ್ಟಿಯಿಂದ ಹನ್ನೊಂದು ಗಂಟೆಗೆ ಬಿಟ್ಟಿತ್ತು ಅದು. ಕರೆಕ್ಟ್ ಆರು ಗಂಟೆಗೆ ಯಶವಂತಪುರಕ್ಕೆ ಆ ಬಸ್ ತಿಳ್ಕೊರಿ ನೀವು. ಅಂದ್ರೆ ಆರು ಏಳು ತಾಸಿನಾಗ ಬಸ್ ಹೋಗ್ಲಾಕತೈತಿ. ಕಾರ್ ಅಂತೂ ಆರು ತಾಸೆ ಹೋಗತೈತಿ ತಿಳ್ಕೊರಿ ನೀವು. ಹೀಗಾಗಿ ಅಲ್ಲಿ ಡೀಸೆಲ್ ಎಷ್ಟು ಉಳಿತೈತಿ, ಸೌಕಳಿ ಎಷ್ಟು ಉಳಿತೈತಿ, ಟೈಮ್ ಎಷ್ಟು ಉಳಿತೈತಿ, ಇದೇ ಉಳಿತಾಯ ಇದು. ಇವತ್ತ ಏನ ಡೀಸೆಲ್ ಮತ್ತು ಪೆಟ್ರೋಲ್ ಬರ್ತಕ್ಕಂಥ ಅರಬ್ ದೇಶಗಳದಾವ, ಅವು ಗಾಬಾಗ್ಬಿಟ್ಟಾರ ಅವರು. ಇನ್ನು ಮುಂದೆ ನಮ್ಮ ಗತಿ ಹಂಗಪ್ಪ, ಹೆಚ್ಚು ಡೀಸೆಲ್ ಕೊಂಡ್ಕೊಳ್ಳೋರ ನಾವ ನೂರ ನಲವತ್ತು ಕೋಟಿ ನಾವು ಜಗತ್ತಿನಾಗ ನಾವು ನಾವು ಹೆಚ್ಚು ಡೀಸೆಲ್ ಪೆಟ್ರೋಲ್ ಕೊಂಡ್ಕೊಳ್ಳೋರ ಅವ್ರ ಕಡೆ ಖರೀದಿ ನಾವು ಮಾಡೋರು. ಇನ್ನು ಇವರೆಲ್ಲ ವಿದ್ಯುತ್ ವಿದ್ಯುತ್ ಮಾಡಕ್ ಬಿಟ್ರು, ಕರೆಂಟಿನ ವಿದ್ಯುತ್ ಎನ್ ಟಿ ಪಿ ಸಿ ಅಂತ ವಿದ್ಯುತ್ ಬರಾಕತ್ ಬಿಟ್ರು, ಸೋಲಾರ್ ವಿದ್ಯುತ್ ವಿದ್ಯುತ್ ಬರಾಕತ್ ಭಾರತ ದೇಶದಾಗ. ಮುಂದೆ ನಮ್ಮ ಗತಿ ಹಂಗಲಾಕತ್ತಾರ ಈಗ ಅವ್ರು. ಆ ದೇಶದ ರಾಜರು ಎಲ್ಲ ಅನ್ನಕತ್ತಾರ ಅವ್ರು. ಅದಕ್ಕೆ ಒಬ್ಬ ರಾಜ, ಆ ಬಿನ್ ಶೇಖ್ ಅಂತಕ್ಕಂಥ ಅಬುದಾಬಿ ರಾಜ, ಎಲ್ಲಿ ಇಸ್ಲಾಂ ಧರ್ಮ ಹುಟ್ಟಿತ್ತು ಆ ದೇಶದ ರಾಜ್ಕುಮಾರ್ ಅವ. ಅವ ಪ್ರಧಾನಮಂತ್ರಿಗಳ ಆತ್ಮೀಯ ಗೆಳೆಯ ಅವ. ಅವ ಏನ್ ಮಾಡಿಬಿಟ್ಟ ಅಲ್ಲಿ ಒಂದು ಮೊನ್ನೆ ಒಂದು ಹಿಂದೂ ದೇವಾಲಯ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟ. ವಿಚಾರ ಮಾಡ್ರಿ ನೀವು, ಯಾಕೆ ಕೊಟ್ಟ ಅಂದ್ರೆ ಹೇಳಿ ನೋಡು, ಚಿಂತನೆ ಮಾಡ್ರಿ. ಅವೇನ್ ದಡ್ಡಿಲ್ಲವ ರಾಜ, ದಡ್ಡಿಲ್ಲವ. ಮುಂದೆ ಪೆಟ್ರೋಲ್ ಡೀಸೆಲ್ ಬಂದಕತ್ತಿ ನಮ್ಮ ದೇಶಕ್ಕೆ ಯಾರು ಬರಂಗಿಲ್ಲ. ಹಿಂದೂ ಹಿಂದೂ ಧರ್ಮದ ಒಂದು ದೇವ್ರ ಗುಡಿ ಕಟ್ಟಿದೇವಂದ್ರ ನೋಡಾಕರ ಬರ್ತಾರ, ನೋಡಾಕ್ ಬಂದ್ರೆ ಅವ್ರು ದುಡ್ಡು ಖರ್ಚು ಮಾಡೋಕಾರ, ಅದು ನಮ್ಮ ದೇಶಕ್ಕೆ ಟ್ಯಾಕ್ಸ್ ಸಿಗ್ತೈತಿ. ಮುಂದೆ ದೂರ ತಿಳ್ಕೊಂಡವ ಮೋದಿ ಅವ್ರಿಗೆ ಒಪ್ಪಿಗೆ ಕೊಟ್ಟು ನಾರಾಯಣ ಮಂದಿರ ಕಟ್ಟಿ ಅದು ಉದ್ಘಾಟನೆ ಆಯ್ತು. ಅದು ಮೊನ್ನೆ ಗೊತ್ತಿರಲಿ ನಿಮ್ಗೆ. ಮೂರ್ತಿ ಪೂಜೆ ಅಂತ ಮಾಡ್ತೀವಿ ನಾವು. ಮೂರ್ತಿಯನ್ನು ಹೊಡೆದಾರ ಗೊತ್ತೈತಿಲ್ಲ ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ದೇವಸ್ಥಾನ ಹೊಡೆದು ಹೋಗ್ಯಾರ. ಬರೀ ರಾಮ ಮಂದಿರ ಹೊಡೆದಿದ್ರು, ಮಥುರಾ ಕಾಶಿ ಇನ್ನೂ ಖುಲ್ಲಾ ಆಗ್ಬೇಕಾಗೈತೆ ಅದು. ಆ ಕಾಲದಾಗ ಹೊಡೆದಾರ, ಈ ಕಾಲದಾಗ ನಮ್ಮ ದೇವಸ್ಥಾನ ಕಟ್ಟಕ್ಕೆ ಒಪ್ಪಿಗೆ ಕೊಡಕತ್ತಾರ. ಅಂದ್ರೆ ಜಗತ್ತಿನೊಳಗೆ ಮುಂದಾಗ್ತಕ್ಕಂಥ ಬದಲಾವಣೆ ಏನಿದ್ರೆ ಅದು ಹಿಂದೂಸ್ತಾನದ ಸಂಸ್ಕೃತಿ, ಭಾರತ ಮಾತೆಯ ಕೀರ್ತಿ ಪತಾಕೆಯನ್ನ ಜಗತ್ತಿಗೆ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಮಾಡಿರ್ತಕ್ಕಂಥದ್ದನ್ನ ಅವ್ರು ಉಳಿಸ್ಬೇಕು. ಯಾರು ಜವಾಬ್ದಾರಿ ಹೆಂಗಿದ್ರೆ ನಾವು ಬರೀ ಕಟ್ಟಿ ಕೂತು ಕತ್ತಿ ಹೇಳಿ ಹೋಗ್ಬಿಟ್ರೆ ಆಗುದಿಲ್ಲ. ಹಗಲ ಹಗಲೆಲ್ಲ ಹುಟ್ಟುತ್ತಾರಂತ ವ್ಯಕ್ತಿಗಳು ಹುಟ್ಟುತ್ತಾರೆ ಯಾರು ಹೇಳಿ ನೋಡೋಣ.
ಇಂಥವ್ರು ಶಿವಾಜಿ ಮಹಾರಾಜ್ ಕಿಡ್ನಿ ದಾನ ಮಾಡುವಂಥದ್ದು, ಇವನು ಶರೀರ ಮನುಷ್ಯರ ಸೇರಿದಾಗ ಎಲ್ಲಾ ವಸ್ತುಗಳು ದಾನ ಆಗ್ಲಕತ್ತವೆ. ಅಷ್ಟು ನಮ್ಮ ವೈದ್ಯಕೀಯ ಲೋಕ ಮುಂದೆ ಹೋಗೈತಿ ಅಲ್ಲ, ಅದನ್ನ ಅಂತ ಬದುಕುತ್ತಾ ಕೆಲಸ ನಡ್ಲಾಕತೈತಿ ಇವತ್ತು. ಅದಕ್ಕೆ ಮನುಷ್ಯರ ಶರೀರ ಎಲ್ಲ ಅಷ್ಟು ಪ- ಪವಿತ್ರವಾಗಿರ್ತಕ್ಕಂಥದ್ದು, ಬೆಲೆ ಕಟ್ಟದೇ ಇರ್ತಕ್ಕಂಥ ಶರೀರದಲ್ಲಿರ್ತಕ್ಕಂಥ ರಕ್ತವನ್ನು ಕೊಡ್ತಕ್ಕಂಥ ಕೆಲಸವನ್ನು ಬಹಳ ಜನ ಇಲ್ಲಿ ಯುವಕರು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ, ಅಭಿನಂದನೆ ಹೇಳಿ, ಇದೇ ರೀತಿ ಸಾಮಾಜಿಕ ಕೆಲಸ ಕ್ಷೇತ್ರದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು, ಸಮಾಜವನ್ನ ಆರೋಗ್ಯಪೂರ್ಣ ಸಮಾಜ ಮಾಡುವಂತ ಜವಾಬ್ದಾರಿಯನ್ನು ನಾವೆಲ್ಲ ತಗೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಮೋದಿ ಅವರ ಜನ್ಮದಿನದ ಶುಭಾಶಯಗಳನ್ನ ನಾಡಿನ ಜನತೆ ಹಂಚಿಕೊಳ್ತಾ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.